ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂದು ಸಾವಿರದ ಮೂರನ್ನ ಡಿಸ್ಕಸ್ ಮಾಡ್ತಾ ಇದ್ವಿ. ಇದು ದಿನಾಂಕ ಇಪ್ಪತ್ತನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಎ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಎ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಮಾದಕ ವ್ಯಸನವನ್ನು ಎದುರಿಸುವ ಯಾವ ರಾಜ್ಯ ಎದುರಿಸಲು ಯಾವ ರಾಜ್ಯ ಪೊಲೀಸ್ ಇಲಾಖೆ ಸನ್ಮಿತ್ರ ಉಪಕ್ರಮವನ್ನು ಪ್ರಾರಂಭಿಸಿದೆ? Which state police department has launched the Sanmitra initiative to combat drug abuse? So ಈ ಒಂದು ಮಾದಕ ವ್ಯಸನ ಏನಿರುತ್ತೆ, ಸೊ ಇದನ್ನ ಕಡಿಮೆ ಮಾಡಲಿಕ್ಕೆ ಅಥವಾ ನಿಗ್ರಹ ಮಾಡಲಿಕ್ಕೆ ಒಂದು ರಾಜ್ಯ ಸರ್ಕಾರದ ಪೊಲೀಸ್ ಇಲಾಖೆ ಸನ್ಮಿತ್ರ ಅಂತಕ್ಕಂಥ ಒಂದು ಉಪಕ್ರಮವನ್ನು ಸ್ಟಾರ್ಟ್ ಮಾಡಿರುತ್ತೆ. ಸೊ ಅದು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕರ್ನಾಟಕ ರಾಜ್ಯ ಪೊಲೀಸ್ ಅಥವಾ ಕರ್ನಾಟಕ ಸ್ಟೇಟ್ ಪೊಲೀಸ್ನ ವತಿಯಿಂದ ಈ ಒಂದು ನಾರ್ಕೋಟಿಕ್ ಡ್ರಗ್ಸ್ ಅಥವಾ ಮಾದಕ ವ್ಯಸನವನ್ನ ಕಡಿಮೆ ಮಾಡಲಿಕ್ಕೆ ಸನ್ಮಿತ್ರ ಯೋಜನೆಯನ್ನ ಸ್ಟಾರ್ಟ್ ಮಾಡಲಾಗಿರುತ್ತೆ. ಸೊ ನಿಮಗೆ ಡ್ರಗ್ಸ್ ರಿಲೇಟೆಡ್ ಎಸ್ಸೆ ರೈಟಿಂಗ್ ಬಂದಾಗ ಸೊ ವೇ ಫಾರ್ವರ್ಡ್ನಲ್ಲಿ ನೀವು ಇದನ್ನ ಬರೆಯಬಹುದಾಗಿರುತ್ತೆ. State police to launch Sanmitra initiative. So ನಮ್ಮ ರಾಜ್ಯ ಸರ್ಕಾರದ ಪೊಲೀಸ್ ಇಲಾಖೆ ಏನಿದೆ, ಇವರು ಸನ್ಮಿತ್ರ ಉಪಕ್ರಮವನ್ನ ಈಗ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಇನಿಷಿಯೇಟಿವ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಸನ್ಮಿತ್ರ ಅಂತ ಕರಿತೇವೆ. ಸೊ ಸನ್ಮಿತ್ರ ಇನಿಷಿಯೇಟಿವ್ ಅನ್ನ ಲಾಂಚ್ ಮಾಡಿರ್ತಕ್ಕಂಥ ಉದ್ದೇಶ ಈ ಒಂದು ಡ್ರಗ್ ಅಬ್ಯೂಸ್ ಅಂದ್ರೆ ಮಾದಕ ವಸ್ತುಗಳ ವ್ಯಸನ, ಫೋಕಸಿಂಗ್ ಆನ್ ಯೂತ್ ರಿಹ್ಯಾಬಿಲಿಟೇಷನ್ ಅಂದ್ರೆ ಈ ಒಂದು ಯುವಕರ ಪುನರ್ವಸತಿ ಅಥವಾ ಪುನರ್ ಪುನರುಜ್ಜೀವನವನ್ನ ಕೇಂದ್ರೀಕರಿಸ್ತಕ್ಕಂಥದ್ದು, ಅಂಡ್ ಕಮ್ಯುನಿಟಿ ಎಂಗೇಜ್ಮೆಂಟ್ ಅಂದ್ರೆ ಸಮುದಾಯದ ಭಾಗವಹಿಸುವಿಕೆಯನ್ನ ಹೆಚ್ಚು ಮಾಡ್ತಕ್ಕಂಥದ್ದು, ಅಂಡ್ ಸಸ್ಟೈನಬಲ್ ಮಾನಿಟರಿಂಗ್ ಅಥವಾ ಸುಸ್ಥಿರವಾಗಿ ಇದನ್ನ ನಿರ್ವಹಣೆ ಮಾಡುವ ಉದ್ದೇಶದಿಂದ ಸನ್ಮಿತ್ರ ಅಂತಕ್ಕಂಥ ಒಂದು ಇನಿಷಿಯೇಟಿವ್ ಅನ್ನ ಲಾಂಚ್ ಮಾಡಲಾಗಿರುತ್ತೆ. ನಾವು what is the meaning of Sanmitra? Sanmitra ಅಂದ್ರೆ ಅ ಗುಡ್ ಫ್ರೆಂಡ್. ಸನ್ ಅಂದ್ರೆ ಒಳ್ಳೆಯ, ಮಿತ್ರ ಅಂದ್ರೆ ಒಂದು ಸ್ನೇಹಿತ, ಒಳ್ಳೆಯ ಸ್ನೇಹಿತ ಅಂತಕ್ಕಂಥ ಒಂದು ಉಪಕ್ರಮವನ್ನ ಇಲ್ಲಿ ಲಾಂಚ್ ಮಾಡಲಾಗಿರುತ್ತೆ. So what are the objectives ಅಥವಾ ಇದರ ಉದ್ದೇಶಗಳೇನು ಅಂತ ನಾವು ನೋಡೋದಾದ್ರೆ, ಈ ಎಸ್ಪೆಷಲಿ ಈ ಯೂತ್ ಅಂಡ್ ಸ್ಟೂಡೆಂಟ್ಸ್ ಅಂದ್ರೆ ಯುವಕರು ಮತ್ತು ವಿದ್ಯಾರ್ಥಿಗಳು ಇತ್ತೀಚೆಗೆ ಈ ಒಂದು ಮಾದಕ ವ್ಯಸನ ಏನ್ ಹೆಚ್ಚಾಗ್ತಾ ಇದೆ, ಸೊ ಅದನ್ನ ನಿಗ್ರಹ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಾಗಿರುತ್ತೆ. ಅದ್ರ ಜೊತೆಗೆ ಸಸ್ಟೈನಬಲ್ ಸಪೋರ್ಟ್ ಮತ್ತೆ ರಿಹ್ಯಾಬಿಲಿಟೇಷನ್ ಮಾಡಲಾಗುತ್ತೆ. ಯಾರು ಈ ವ್ಯಸನದಿಂದ ಹೊರಗಡೆ ಬರ್ಲಿಕ್ಕೆ ಕಷ್ಟಪಡ್ತಾ ಇರ್ತಾರೆ ಅವರಿಗೆ ಪುನರುಜ್ಜೀವನದ ಬೆಂಬಲವನ್ನ ಈ ಒಂದು ಉಪಕ್ರಮದ ಮುಖಾಂತರ ನೀಡಲಾಗುತ್ತೆ. ಅದ್ರ ಜೊತೆಗೆ community policing by involving citizens, educational institutions and N G Os. ಅಂದ್ರೆ ಈ ಒಂದು ಉಪಕ್ರಮದಲ್ಲಿ ಕೇವಲ ಪೊಲೀಸರು ಮಾತ್ರವಲ್ಲ, ಇವನ್ ನಾಗರಿಕರು, ಶಿಕ್ಷಣ ಸಂಸ್ಥೆಗಳು, ಸರ್ಕಾರೇತರ ಸಂಸ್ಥೆಗಳು ಕೂಡ ಎಲ್ಲರೂ ಸಮುದಾಯಿಕವಾಗಿ ಅಥವಾ ಸಮುದಾಯ ಪೊಲೀಸಿಂಗ್ ಅನ್ನ ಮಾಡುವ ಮುಖಾಂತರ ಸೊ ಈ ಒಂದು ವ್ಯಸನವನ್ನ ಕಡಿಮೆ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನ ನಾವೇನಂತ ಕರಿತೀವಿ ಅಂದ್ರೆ ಸನ್ಮಿತ್ರ ಇನಿಷಿಯೇಟಿವ್ ಅಂತ ಕರಿತೇವೆ. So monitor and track repeat offenders and vulnerable individuals ಅಂದ್ರೆ ಯಾರು ಈ ಪುನರಾವರ್ತಿತವಾಗಿ ಈ ಒಂದು ವ್ಯಸನಕ್ಕೆ ತುತ್ತಾಗಿ ಅದರ ರಿಪೋರ್ಟ್ ಆಗ್ತಾ ಇರುತ್ತೆ ಅಥವಾ ವರದಿ ಆಗ್ತಾ ಇರುತ್ತೆ, ಯಾರು ಸೂಕ್ಷ್ಮ ಯುವಕರಿರ್ತಾರೆ, ವಲ್ನರಬಲ್ ಕ್ಲಾಸ್ ಅಂತ ಹೇಳ್ತೇವೆ. ವಲ್ನರಬಲ್ ಅಂದ್ರೆ ಸುಲಭವಾಗಿ ಈ ಒಂದು ವ್ಯಸನಕ್ಕೆ ತುತ್ತಾಗ್ತಕ್ಕಂಥ ಒಂದು ವರ್ಗ ಏನಿರುತ್ತೆ, ಸೊ ಅವರನ್ನ ಹೆಚ್ಚಾಗಿ ಪತ್ತೆ ಹಚ್ಚತಕ್ಕಂಥದ್ದು ಅಥವಾ ಮೇಲ್ವಿಚಾರಣೆ ಮಾಡ್ತಕ್ಕಂಥದ್ದು ಈ ಒಂದು ಇನಿಷಿಯೇಟಿವ್ನ ಇನ್ನೊಂದು ಉದ್ದೇಶವಾಗಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಇದರ ಪ್ರಮುಖ ಕಾಂಪೊನೆಂಟ್ಸ್ ಏನು, ಇದರಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶಗಳೇನು ಅಂತ ನಾವು ನೋಡೋದಾದ್ರೆ, ಆಂಟಿ ನಾರ್ಕೋಟಿಕ್ ಟಾಸ್ಕ್ ಫೋರ್ಸ್ ಅಂದ್ರೆ ಮಾದಕ ದ್ರವ್ಯ ನಿಗ್ರಹ ಕಾರ್ಯಪಡೆ. So strengthen to coordinate enforcement and intelligence gathering ಅಂದ್ರೆ ಈ ಒಂದು ವರ್ಕ್ ಫೋರ್ಸ್ ಏನಿದೆ ಇದನ್ನ ನಾವು ಮಾದಕ ದ್ರವ್ಯ ನಿಗ್ರಹ ಕಾರ್ಯಪಡೆ ಅಂತ ಹೇಳ್ತೇವೆ. ಇವರೇನ್ ಮಾಡ್ತಾರಂದ್ರೆ ಜಾರಿ ಮತ್ತು ಗುಪ್ತಚರ ಸಂಗ್ರಹಣೆಯನ್ನ ಸಂಘಟಿಸಲು ಬಲಪಡಿಸಲಾಗಿರುತ್ತೆ. Because ನಮಗೆ ರಿಪೋರ್ಟ್ ಬರಬೇಕು, ಎಲ್ಲಿ ಒಂದು ಮಾದಕ ವಸ್ತುಗಳನ್ನ ಹೆಚ್ಚಾಗಿ ಸೇವನೆ ಮಾಡಲಾಗ್ತಾ ಇದೆ, ಆ ವಸ್ತುಗಳನ್ನ ಸಪ್ಲೈ ಮಾಡ್ತಾ ಇರ್ತಕ್ಕಂಥವ್ರು ಯಾರು, ಇದರ ಬಗ್ಗೆ ಮಾಹಿತಿ ಬೇಕಾಗಿರುತ್ತೆ. ಸೊ ಅದಕ್ಕೆ ನಾವು ಆಂಟಿ ನಾರ್ಕೋಟಿಕ್ ಟಾಸ್ಕ್ ಫೋರ್ಸ್ ಅನ್ನ ಈ ಒಂದು ಇನಿಷಿಯೇಟಿವ್ಗೆ ಬಳಸ್ಕೊಳ್ಬೋದಾಗಿರುತ್ತೆ. ಅಂಡ್ ಸನ್ಮಿತ್ರ ಹ್ಯಾಂಡ್ ಬುಕ್ ಅಂದ್ರೆ ಒಂದು ಸನ್ಮಿತ್ರ ಅಂತಕ್ಕಂಥ ಒಂದು ಕೈಪುಡಿಯನ್ನ ಕೈಪಿಡಿಯನ್ನ ಕೂಡ ಇಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಸೊ ಅದರಲ್ಲಿ ಈ ಮಾದಕ ವ್ಯಸನದಿಂದ ಆಗಬಹುದಾಗಿರ್ತಕ್ಕಂಥ ಅನಾನುಕೂಲಗಳ ಬಗ್ಗೆ ಸೊ ಈ ಒಂದು ಪುಸ್ತಕದಲ್ಲಿ ಸವಿಸ್ತಾರವಾಗಿ ಬರೆಯಲಾಗಿರುತ್ತೆ. ಸೊ ಈ ಒಂದು ಇನಿಷಿಯೇಟಿವ್ನ ಅಡಿಯಲ್ಲಿ ಸನ್ಮಿತ್ರ ಹ್ಯಾಂಡ್ ಬುಕ್ ಅನ್ನ ಕೂಡ ರಿಲೀಸ್ ಮಾಡಲಾಗುತ್ತೆ. So with this let's get into question number two. ನಾಗಾಲ್ಯಾಂಡ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಹಾರ್ನ್ಬಿಲ್ ಉತ್ಸವಕ್ಕೆ ಯಾವ ದೇಶವನ್ನು ಪಾಲುದಾರ ದೇಶ ಎಂದು ಅಧಿಕೃತವಾಗಿ ಘೋಷಿಸಲಾಗಿದೆ? So which country has been officially announced as the country partner for the Hornbill Festival twenty twenty five in Nagaland? So ನಾಗಾಲ್ಯಾಂಡ್ನಲ್ಲಿ festival of festivals ಅಂತ ಕರಿತೇವೆ, ಹಬ್ಬಗಳ ಹಬ್ಬ ಅಂತ ಈ ಒಂದು ಹಾರ್ನ್ಬಿಲ್ ಹಬ್ಬವನ್ನು ಕರಿತೇವೆ. ಸೊ ಈ ಒಂದು ಹಬ್ಬವನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು ಆಚರಣೆ ಮಾಡ್ತಾ ಇದ್ದಾರೆ, ಪ್ರತಿ ವರ್ಷ ಆಚರಣೆಯ ಸಮಯದಲ್ಲಿ ಒಂದು ರಾಷ್ಟ್ರವನ್ನ ಪಾರ್ಟ್ನರ್ ನೇಷನ್ ಆಗಿ ಆಯ್ಕೆ ಮಾಡಲಾಗುತ್ತೆ. ಸೊ ಈ ವರ್ಷ ಪಾಲುದಾರ ರಾಷ್ಟ್ರವಾಗಿ ಆಯ್ಕೆ ಆಗಿರ್ತಕ್ಕಂಥ ರಾಷ್ಟ್ರ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯುನೈಟೆಡ್ ಕಿಂಗ್ಡಮ್ ಅನ್ನ ಈ ಒಂದು ಹಬ್ಬದ ಆಚರಣೆಗೆ ಪಾಲುದಾರ ರಾಷ್ಟ್ರವಾಗಿ ಆಯ್ಕೆ ಮಾಡಲಾಗಿರುತ್ತೆ. ಸೊ ಈ ಒಂದು ಆರ್ಟಿಕಲ್ ಅಲ್ಲಿ ಈ ಒಂದು ಹಾರ್ನ್ಬಿಲ್ ಫೆಸ್ಟಿವಲ್ ಬಗ್ಗೆ, ಹಾರ್ನ್ಬಿಲ್ ಪಕ್ಷಿಯ ಬಗ್ಗೆ ಎಲ್ಲ ಮಾಹಿತಿಯನ್ನ ಮತ್ತೆ ಹಾರ್ನ್ಬಿಲ್ಗೂ ನಮ್ಮ ಕರ್ನಾಟಕಕ್ಕೂ ಏನಾದರೂ ಸಂಬಂಧ ಇದೆಯಾ, ಈ ಎಲ್ಲ ಮಾಹಿತಿಯನ್ನ ಸಂಪೂರ್ಣವಾಗಿ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಈಗ ಆಯ್ಕೆ ಆಗಿರ್ತಕ್ಕಂಥ ಪಾರ್ಟ್ನರ್ ಕಂಟ್ರಿ ಯಾವುದು ಅಂದ್ರೆ ಯುನೈಟೆಡ್ ಕಿಂಗ್ಡಮ್ ಅನ್ನ ಆಯ್ಕೆ ಮಾಡಲಾಗಿರುತ್ತೆ. ಇದು ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ನಾಗಾಲ್ಯಾಂಡ್ನಲ್ಲಿ ಪ್ರತಿ ವರ್ಷ ನಾಗಾಲ್ಯಾಂಡ್ನಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಈ ಒಂದು ಏನೋ ಹಾರ್ನ್‌ಬಿಲ್ ಫೆಸ್ಟಿವಲ್ ನಡೆಯುತ್ತೆ. ಈ ಒಂದು ಉತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ಯುನೈಟೆಡ್ ಕಿಂಗ್ಡಮ್ ಅನ್ನ ಪಾರ್ಟ್ನರ್ ನೇಷನ್ ಆಗಿ ಈಗ ಘೋಷಣೆಯನ್ನ ಮಾಡಲಾಗಿರುತ್ತೆ. ಸೊ ಈ ಹಬ್ಬವನ್ನ ಡಿಸೆಂಬರ್ ಒಂದನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೂ ಮಾಡ್ತಕ್ಕಂಥ ಒಂದು ಹಬ್ಬವಾಗಿರುತ್ತೆ. Rich heritage of Naga tribes, ಅಲ್ಲಿರ್ತಕ್ಕಂಥ ಒಂದು ಬುಡಕಟ್ಟು ಜನಾಂಗವನ್ನ ನಾವು ನಾಗಾ ಬುಡಕಟ್ಟು ಜನಾಂಗ ಅಂತ ಹೇಳ್ತೇವೆ. ಆ ಜನಾಂಗದ ಶ್ರೀಮಂತ ಪರಂಪರೆಯ ಹಬ್ಬ ಅಂತ ಈ ಒಂದು ಏನೋ ಹಾರ್ನ್‌ಬಿಲ್ ಫೆಸ್ಟಿವಲ್ ಅನ್ನ ಹೇಳ್ಬೋದಾಗಿರುತ್ತೆ. ಸೊ ಈ ಹಬ್ಬವನ್ನ ನಾವು ಫೆಸ್ಟಿವಲ್ ಆಫ್ ಫೆಸ್ಟಿವಲ್ಸ್, ಹಬ್ಬಗಳ ಹಬ್ಬ ಎಂದು ಕರೀತಕ್ಕಂಥ ಒಂದು ಸೆಲೆಬ್ರೇಷನ್ ಇದಾಗಿರುತ್ತೆ. ಸೊ ಎಕ್ಸಾಕ್ಟ್ಲಿ ಯಾವ ಲೊಕೇಶನ್ ಅಥವಾ ಯಾವ ಸ್ಥಳದಲ್ಲಿ ಈ ಹಬ್ಬವನ್ನ ಮಾಡಲಾಗುತ್ತೆ ಅಂದ್ರೆ ಅಲ್ಲೊಂದು ವಿಲೇಜ್ ಇರುತ್ತೆ. ಆ ವಿಲೇಜ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಕಿಸಾಮಾ ಹೆರಿಟೇಜ್ ವಿಲೇಜ್ ಅಂತ ಕರಿತೇವೆ. ಕಿಸಾಮಾ ಪಾರಂಪರಿಕ ಹಳ್ಳಿ ಅಂತ ಹೇಳ್ತೇವೆ. ಸೊ ಈ ಕಿಸಾಮಾ ಪಾರಂಪರಿಕ ಹಳ್ಳಿ ಅಂತಕ್ಕಂಥದ್ದು ಕೋಹಿಮಾದಿಂದ ಟ್ವೆಲ್ವ್ ಕಿಲೋಮೀಟರ್ಸ್ ದೂರದಲ್ಲಿರುತ್ತೆ. Kohima is the capital city of Nagaland ಆಗಿರುತ್ತೆ. ನಾಗಾಲ್ಯಾಂಡ್ನ ರಾಜಧಾನಿಯಾಗಿರ್ತಕ್ಕಂಥ ಕೋಹಿಮಾದಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ಒಂದು ಏನೋ ಆ ಊರು, ಆ ಊರನ್ನ ನಾವು ಕಿಸಮಾ ಹೆರಿಟೇಜ್ ವಿಲೇಜ್ ಅಂತ ಹೇಳ್ತೇವೆ. ಆ ಕಿಸಾಮಾ ಹೆರಿಟೇಜ್ ವಿಲೇಜ್ ನಲ್ಲಿ ಡಿಸೆಂಬರ್ ಒಂದನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೆ ನಡೆಸ್ತಕ್ಕಂಥ ಒಂದು ಹಬ್ಬ ಇದಾಗಿರುತ್ತೆ. ಸೊ ಈ ಒಂದು ಹಬ್ಬವನ್ನ ಯಾರ ಹೆಸರಿನ ಮೇಲೆ ನಡೆಸಲಾಗುತ್ತೆ ಅಂದ್ರೆ ಹಾರ್ನ್‌ಬಿಲ್ ಪಕ್ಷಿ. ಈ ಚಿತ್ರದಲ್ಲಿ ನೀವು ನೋಡ್ಬೋದಾಗಿರುತ್ತೆ. ಸೊ ಸ್ವಲ್ಪ ಲಾರ್ಜ್ ಅಂಡ್ ಅದರ ಬೀಕ್ ಅಥವಾ ಕೊಕ್ಕು ಅಂತಕ್ಕಂಥದ್ದು ವಿಶೇಷವಾಗಿ ಇರ್ತಕ್ಕಂಥ ಒಂದು ಏನೋ ಪಕ್ಷಿ ಆಗಿರುತ್ತೆ. ಈ ಪಕ್ಷಿಯ ಹೆಸರಿನಲ್ಲಿ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ ಇದಾಗಿರುತ್ತೆ. All seventeen major Naga tribes and several sub tribes ಇದರಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ. ಅಂದ್ರೆ ಈ ಒಂದು ಹಬ್ಬವನ್ನ ಯುನಿಟಿ ಇನ್ ಡೈವರ್ಸಿಟಿ ಅಂತ ಹೇಳ್ಬೋದಾಗಿರುತ್ತೆ. Because ಆ ಒಂದು ನಾಗಾ ಟ್ರೈಬ್ಸ್ ಅಲ್ಲಿ ಬರ್ತಕ್ಕಂಥ ಹದಿನೇಳು ಪ್ರಮುಖ ನಾಗಾ ಬುಡಕಟ್ಟು ಜನಾಂಗಗಳು ಮತ್ತೆ ಉಪ ಬುಡಕಟ್ಟು ಜನಾಂಗಗಳು ಯಾರ್ಯಾರೆಲ್ಲ ಇರ್ತಾರೆ ಅವರೆಲ್ಲ ಒಟ್ಟಿಗೆ ಸೇರಿ ಬಂದು ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ ಇದಾಗಿರುತ್ತೆ. ಸೊ ಅದಕ್ಕೆ ಈ ಒಂದು ಹಬ್ಬವನ್ನ ನಾವು ಯುನಿಟಿ ಇನ್ ಡೈವರ್ಸಿಟಿ ಅಥವಾ ವಿವಿಧತೆಯಲ್ಲಿ ಏಕತೆಯನ್ನ ಸಾರ್ತಕ್ಕಂಥ ಒಂದು ಹಬ್ಬವಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಈಗ ಹಾರ್ನ್‌ಬಿಲ್ ಅಂದ್ರೆ ಏನು, ಇದು ನಮ್ಮ ಪರೀಕ್ಷೆಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾರ್ನ್‌ಬಿಲ್ ಪಕ್ಷಿಗಳ ಬಗ್ಗೆ ನಾವು ಹೆಚ್ಚಿನ ಮಾಹಿತಿನ ಡಿಸ್ಕಸ್ ಮಾಡೋದಾದ್ರೆ, ಸೊ ಅದು ಅದರ ಹ್ಯೂಜ್ ಬೀಕ್ ಮತ್ತೆ ಕ್ಯಾಸ್ಕ್ಯೂ ಅಂತ ಹೇಳ್ತೇವೆ. ಅಂದ್ರೆ ಈ ಒಂದು ಪಕ್ಷಿ ಯಾತಕ್ಕಾಗಿ ಅಷ್ಟು ಸುಂದರವಾಗಿರುತ್ತೆ ಅಂದ್ರೆ ಅದರ ಕೊಕ್ಕು ಅಂತಕ್ಕಂಥದ್ದು ತುಂಬಾ ದೊಡ್ಡದಾಗಿರುತ್ತೆ. ಅದ್ರ ಜೊತೆಗೆ ಅದು ಕ್ಯಾಸ್ಕ್ ಅಂತ ಕರಿತೇವೆ. ಕ್ಯಾಸ್ಕ್ ಅಂದ್ರೆ ಒಂದರ ಮೇಲೆ ಒಂದು ಈ ತರ ಜೋಡಿಸಲ್ಪಟ್ಟಿರುತ್ತೆ, ನಮ್ಮ ಹೆಲ್ಮೆಟ್ನ ಆಕಾರದಲ್ಲಿ ಇರ್ತಕ್ಕಂಥ ಒಂದು ಬೀಕನ್ನ ಹೊಂದಿರುತ್ತೆ. ಸೊ ಅದರಿಂದ ಇದು ತುಂಬಾ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಬರ್ಡ್ ಆಗಿರುತ್ತೆ. ಕೇವಲ ಆಕರ್ಷಣೀಯ ಪಕ್ಷಿ ಮಾತ್ರ ಅಲ್ಲ, ಇದು ರೈತರಿಗೆ ಬೆಂಬಲವನ್ನ ಕೂಡ ನೀಡುತ್ತೆ. ಸೊ ಈ ಒಂದು ಪಕ್ಷಿಯನ್ನ ನಾವು ಫಾರ್ಮರ್ಸ್ ಆಫ್ the forest ಅಂತ ಕರಿತೇವೆ, ಅಂದ್ರೆ ಕಾಡಿನ ರೈತರು ಅಂತ ಕರಿತೇವೆ. ಕಾರಣ ಏನು ಅಂದ್ರೆ ಇದು ತಿಂತಕ್ಕಂಥ ಒಂದು ಫ್ರೂಟ್ಸ್ ಏನಿರುತ್ತೆ ಆ ಫ್ರೂಟ್ಸ್ನ ಬೀಜಗಳನ್ನ ತನ್ನ ಮಲದ ಮುಖಾಂತರ ಅದು ಕಾಡಿನಲ್ಲೆಲ್ಲ ಸ್ಪ್ರೆಡ್ ಮಾಡುತ್ತೆ. ಸೊ ಇದರಿಂದ ಮರಗಳು ಬೆಳಿಲಿಕ್ಕೆ ಸಹಾಯ ಮಾಡ್ತಕ್ಕಂಥ ಒಂದು ಪಕ್ಷಿ ಆಗಿರುತ್ತೆ. ಆ ಒಂದು ಕಾರಣದಿಂದ ಈ ಪಕ್ಷಿಯನ್ನ ಕಾಡಿನ ರೈತ ಅಂತ ಹೇಳ್ತಕ್ಕಂಥ ಒಂದು ಪಕ್ಷಿ ಆಗಿರುತ್ತೆ. ಸೊ ಈ ಪಕ್ಷಿಯನ್ನ ನಾವೇನಂತ ಕರಿತೀವಿ ಅಂದ್ರೆ ಕೀಸ್ಟೋನ್ ಸ್ಪೀಶೀಸ್ ಅಂತ ಕರಿತೇವೆ. ಕೀಸ್ಟೋನ್ ಸ್ಪೀಶೀಸ್ ಅಂದ್ರೆ ಈ ಒಂದು ಪಕ್ಷಿ ಉಳಿದರೆ ಸಾಕಷ್ಟು ಬೇರೆ ಬೇರೆ ಜೀವಿಗಳು ಬದುಕಲಿಕ್ಕೆ ಅನುಕೂಲ ಮಾಡ್ಕೊಳ್ತಕ್ಕಂಥ ಒಂದು ಪಕ್ಷಿಯಾಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಹಾರ್ನ್‌ಬಿಲ್ ಅನ್ನು ನಾವು ಕೀಸ್ಟೋನ್ ಬರ್ಡ್ ಅಂತ ಹೇಳ್ತೇವೆ. ಹಾಗಿದ್ರೆ ಸೊ ಒಟ್ಟು ಎಷ್ಟು ಪ್ರಭೇದಗಳು ಅಥವಾ ಉಪಜಾತಿಗಳಲ್ಲಿ ನಾವು ಹಾರ್ನ್‌ಬಿಲ್ಸ್ ಅನ್ನ ನೋಡ್ಬೋದು ಅಂದ್ರೆ ಒಂಬತ್ತು ಜಾತಿಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಆ ಒಂಬತ್ತು ಯಾವ್ದ್ಯಾವ್ದು ಅಂತ ನಾವಿಲ್ಲಿ ಕೊಟ್ಟಿರ್ತೇವೆ. You can just pause the video and go through the information. ಹಾಗಿದ್ರೆ ಕರ್ನಾಟಕದಲ್ಲಿ ಹಾರ್ನ್‌ಬಿಲ್ಸ್ ಇದಾವ? ಸೊ ಡೆಫಿನೆಟ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಹಾರ್ನ್‌ಬಿಲ್ ಪಕ್ಷಿಗಳು ಕಂಡು ಬರುತ್ತೆ. ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಹಾರ್ನ್‌ಬಿಲ್ಗಳು ನಾವು ತ್ರೀ ಟೈಪ್ಸ್ ಆಫ್ ಹಾರ್ನ್‌ಬಿಲ್ಸ್ ಅಂದರೆ ಟೋಟಲ್ ಒಂಬತ್ತು ನಾನು ಹಿಂದಿನ ಸ್ಲೈಡಲ್ಲಿ ಏನು ತೋರಿಸಿದ್ದೆ. ಸೊ ಅದರಲ್ಲಿ ಮೂರು ಪ್ರಮುಖ ಹಾರ್ನ್‌ಬಿಲ್ಗಳು ಕರ್ನಾಟಕದಲ್ಲಿ ಪತ್ತೆ ಆಗ್ತಕ್ಕಂಥದ್ದು. ಮೊದಲನೇದನ್ನು ನಾವು ಮಲಬಾರ್ ಪೀಡ್ ಹಾರ್ನ್‌ಬಿಲ್ ಅಂತ ಹೇಳ್ತೇವೆ, ಮಲಬಾರ್ ಗ್ರೇ ಹಾರ್ನ್‌ಬಿಲ್ ಅಂತ ಹೇಳ್ತೇವೆ, ಇಂಡಿಯನ್ ಗ್ರೇ ಹಾರ್ನ್‌ಬಿಲ್ ಅಂತ ಹೇಳ್ತೇವೆ. ಸೊ ಎಷ್ಟು ನಮ್ಮ ಕರ್ನಾಟಕದಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಹಾರ್ನ್‌ಬಿಲ್ಸ್ ಆಗಿರುತ್ತೆ. ಹಾಗಿದ್ರೆ ಯಾವ ಪ್ರದೇಶಗಳಲ್ಲಿ ಕರ್ನಾಟಕದಲ್ಲಿ ಒಂದು ಹಾರ್ನ್‌ಬಿಲ್ಗಳು ಹೆಚ್ಚಾಗಿ ಕಂಡು ಬರುತ್ತೆ ಅಂದ್ರೆ ವೆಸ್ಟರ್ನ್ ಘಾಟ್ಸ್, ಪಶ್ಚಿಮ ಘಟ್ಟಗಳು, ಅದರಲ್ಲೂ ಕೊಡಗು, ಶಿವಮೊಗ್ಗ, ಉತ್ತರ ಕನ್ನಡ, ಚಿಕ್ಕಮಗಳೂರು ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಪಕ್ಷಿಯಾಗಿರುತ್ತೆ. ದಾಂಡೇಲಿ ಅಂಚಿ ಟೈಗರ್ ರಿಸರ್ವ್ನಲ್ಲಿ, ಶರಾವತಿ ವೈಲ್ಡ್ ಲೈಫ್ ರೀಜನ್ ಅಲ್ಲಿ ಕೂಡ ಸೊ ಈ ಪಕ್ಷಿಗಳು ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಭೌಗೋಳಿಕ ಪ್ರದೇಶಗಳಾಗಿರುತ್ತೆ. ಸೊ ಈ ಒಂದು ಪಕ್ಷಿಯನ್ನ ನಮ್ಮ ಭಾರತ ದೇಶದಲ್ಲಿ I U C N ಪ್ರಕಾರ ಅಂದ್ರೆ International Union of Conservation of ನೇಚರ್ನ ಪ್ರಕಾರ ಈ ಗ್ರೇಟ್ ಇಂಡಿಯನ್ ಹಾರ್ನ್‌ಬಿಲ್ ಏನಿರುತ್ತೆ ಇದನ್ನ ವಲ್ನರಬಲ್ ಅಥವಾ ದುರ್ಬಲ ಎಂದು ಕ್ಯಾಟಗರೈಸ್ ಮಾಡಲಾಗಿರುತ್ತೆ. ಸೊ ಅದಾದ್ಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದ್ರೆ ನಾಗಾಲ್ಯಾಂಡ್ನಲ್ಲಿ ಯಾವ ರೀತಿ ಒಂದು ಹಾರ್ನ್‌ಬಿಲ್ ಫೆಸ್ಟಿವಲ್ ಅನ್ನ ಆಚರಣೆ ಮಾಡ್ತಾರೆ, ನಮ್ಮ ಕರ್ನಾಟಕದಲ್ಲೂ ಕೂಡ ಹಾರ್ನ್‌ಬಿಲ್ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಸೊ ಅದನ್ನ ಹಾರ್ನ್‌ಬಿಲ್ ಫೆಸ್ಟಿವಲ್ ಅಂತ ಹೇಳ್ತೇವೆ. ಸೊ ಈ ಒಂದು ಹಬ್ಬವನ್ನ ನಮ್ಮ ಕರ್ನಾಟಕದಲ್ಲಿ ಆಚರಣೆ ಮಾಡಲಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಹಾರ್ನ್‌ಬಿಲ್ ಉತ್ಸವನ್ನ ಮಾಡಲಾಗುತ್ತೆ ಅಂತ ನಿಮಗೆ ಪ್ರಶ್ನೆ ಕೇಳ್ತಾರೆ. Kali Tiger Reserve, Dandeli forest, Uttara Kannada district, ನಮ್ಮ ಕರ್ನಾಟಕದಲ್ಲಿ ಕಾಳಿ ಹುಲಿ ಅಭಯಾರಣ್ಯದಲ್ಲಿ ಸೊ ಈ ಒಂದು ಹಾರ್ನ್‌ಬಿಲ್ ಫೆಸ್ಟಿವಲ್ ಅನ್ನ ಮಾಡಲಾಗುತ್ತೆ. ಯಾವ ತಿಂಗಳಿನಲ್ಲಿ ನಡೆಸಲಾಗುತ್ತೆ ಅಂತ ಕೇಳ್ತಾರೆ. ಸಾಮಾನ್ಯವಾಗಿ ಫೆಬ್ರವರಿ ತಿಂಗಳಿನಲ್ಲಿ ನಡೆಸಲಾಗುತ್ತೆ. ಇದು ಮೂರು ದಿನಗಳ ಕಾಲ ನಡೀತಕ್ಕಂಥ ಒಂದು ಹಬ್ಬವಾಗಿರುತ್ತೆ. ಸೊ ದಾಂಡೇಲಿಯನ್ನೇ ಯಾಕೆ ಚೂಸ್ ಮಾಡ್ಕೊಂಡಿದ್ದಾರೆ ಈ ಹಬ್ಬವನ್ನ ನಡೆಸಲಿಕ್ಕೆ? ದಾಂಡೇಲಿಯನ್ನ ಚೂಸ್ ಮಾಡ್ಕೊಳ್ಳಿಕ್ಕೆ ಕಾರಣ ಏನು ಅಂದ್ರೆ ನಮ್ಮ ಕರ್ನಾಟಕವನ್ನ ನಾವು the hornbill capital of India ಅಂತ ಕರಿತೇವೆ. This is very very important point because ನಮಗೆ ಎಕ್ಸಾಮ್ ಅಲ್ಲಿ ಭಾರತ ದೇಶದಲ್ಲಿ ಹಾರ್ನ್ಬಿಲ್ಗಳ ರಾಜಧಾನಿ ಅಂತ ಯಾವುದು ಅಂತ ಪ್ರಶ್ನೆ ಕೇಳಿದಾಗ ನಮಗೆ ನಾಗಾಲ್ಯಾಂಡ್ ಒಂದು ಆಪ್ಷನ್ ಕೊಟ್ಟಿರ್ತಾರೆ, ಮತ್ತೆ ಕರ್ನಾಟಕ ಒಂದು ಆಪ್ಷನ್ ಕೊಟ್ಟಿರ್ತಾರೆ. ಸೊ ನಮಗೆಲ್ಲ ಕಾಮನ್ ಸೆನ್ಸ್ ಹೇಳ್ತಕ್ಕಂಥದ್ದು ಏನು ಅಂದ್ರೆ ನಾಗಾಲ್ಯಾಂಡ್ನಲ್ಲಿ ಈ ಒಂದು ಹಾರ್ನ್ಬಿಲ್ ಹಬ್ಬವನ್ನ ಮಾಡುವ ಕಾರಣದಿಂದ ನಾಗಾಲ್ಯಾಂಡ್ ಇರ್ಬೋದು ಅಂತ ನಮ್ಗೆ ಅನಿಸ್ತಾ ಇರುತ್ತೆ. ಬಟ್ ಆಕ್ಚುಲಿ ನಮ್ಮ ಕರ್ನಾಟಕವನ್ನ ನಾವು ಹಾರ್ನ್ಬಿಲ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಹೇಳ್ತೇವೆ. Because ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಹಾರ್ನ್ಬಿಲ್ ಪಕ್ಷಿಗಳನ್ನ ಹೊಂದಿರತಕ್ಕಂಥ ಒಂದು ರಾಜ್ಯವಾಗಿರುತ್ತೆ. ಸೊ ಅದರಿಂದ ನಮ್ಮ ಕರ್ನಾಟಕವನ್ನ ನಾವು ಹಾರ್ನ್ಬಿಲ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂತ ಕರಿತೇವೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ದಾಂಡೇಲಿ ಅಂತ ನಾನೇನು ಮೆನ್ಷನ್ ಮಾಡ್ತಾ ಇದ್ದೇನೆ ಅದನ್ನ ಭಾರತದ ಹಾರ್ನ್ಬಿಲ್ಗಳ ರಾಜಧಾನಿ ಅಂತ ಹೇಳ್ಬೋದಾಗಿರುತ್ತೆ. ಸೊ ಇಲ್ಲಿ ಮಲಬಾರ್ ಪೈಡ್, ಮಲಬಾರ್ ಗ್ರೇ ಮತ್ತೆ ಇಂಡಿಯನ್ ಗ್ರೇ ಮತ್ತೆ ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ಗಳು ನಾಲ್ಕು ಉಪಜಾತಿಗಳು ಅಥವಾ ನಾಲ್ಕು ಪ್ರಭೇದಗಳು ಈ ಒಂದು ಭಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಕಂಡುಬರುವ ಕಾರಣದಿಂದ ದಾಂಡೇಲಿಯನ್ನ ನಾವು ನಮ್ಮ ಭಾರತ ದೇಶದ ಹಾರ್ನ್ಬಿಲ್ಗಳ ರಾಜಧಾನಿ ಅಂತ ಕರೀತೇವೆ. So with this let's get into question number three. ಭಾರತದ ಮೊದಲ ಮಕ್ಕಳ ಹಕ್ಕುಗಳ ಸೂಚ್ಯಾಂಕವನ್ನ ಯಾವ ಸಂಸ್ಥೆ ಪ್ರಾರಂಭಿಸಿದೆ? Which institution has launched India's first ever child rights index? So ನಮ್ಮ ಭಾರತ ದೇಶದಲ್ಲಿ ಈ ಮಕ್ಕಳ ಹಕ್ಕುಗಳನ್ನ ಮೆಷರ್ ಮಾಡುವ ಉದ್ದೇಶದಿಂದ ಪ್ರಪ್ರಥಮ ಬಾರಿಗೆ ಒಂದು ಸೂಚ್ಯಾಂಕವನ್ನ ಲಾಂಚ್ ಮಾಡಿರ್ತಾರೆ. ಆ ಒಂದು ಸೂಚ್ಯಾಂಕವನ್ನ ನಾವೇನಂತ ಕರಿತೀವಿ ಅಂದ್ರೆ ಚೈಲ್ಡ್ ರೈಟ್ಸ್ ಇಂಡೆಕ್ಸ್ ಅಥವಾ ಮಕ್ಕಳ ಹಕ್ಕುಗಳ ಸೂಚ್ಯಾಂಕ ಅಂತ ಕರಿತೇವೆ. ಈ ಸೂಚ್ಯಾಂಕವನ್ನ ಪ್ರಾರಂಭ ಮಾಡಿರ್ತಕ್ಕಂಥವ್ರು ಯಾರು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎನ್ ಎಲ್ ಎಸ್ ಯು ನಲ್ಲಿ ಮಕ್ಕಳ ಮತ್ತು ಕಾನೂನು ಕೇಂದ್ರ. N L S I U ಅಂದ್ರೆ ಏನು ಅಂತ ನಾನು ಮುಂದೆ ಹೇಳ್ತೇನೆ. So Centre for Child and the Law at N L S I U ನಲ್ಲಿ ಸೊ ಈ ಒಂದು ಮಕ್ಕಳಿಗಾಗಿ ಅವರ ಒಂದು ರೈಟ್ಸ್ ಏನಿರುತ್ತೆ, ಹಕ್ಕುಗಳೇನಿರುತ್ತೆ, ಆ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ಒಂದು ಇಂಡೆಕ್ಸ್ ಅನ್ನ ಲಾಂಚ್ ಮಾಡಲಾಗಿರುತ್ತೆ. ಈ ಒಂದು ಇಂಡೆಕ್ಸ್ ನಲ್ಲಿ ಯಾವ ಯಾವ ಪ್ಯಾರಾಮೀಟರ್ಗಳನ್ನ ಕನ್ಸಿಡರ್ ಮಾಡಲಾಗುತ್ತೆ, ಯಾವ ಯಾವ ಪ್ಯಾರಾಮೀಟರ್ಗಳಲ್ಲಿ ಯಾವ ರಾಜ್ಯಗಳು ಮುಂದುವರೆದಿವೆ ಅನ್ನೋದನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಸೊ ಚಿಲ್ಡ್ರನ್ಗೆ ಸಂಬಂಧಪಟ್ಟಂತೆ ಅಥವಾ ಅವರ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆ ಕೇಳಿದಾಗ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದನ್ನ ನಾವು India's first ever child rights index ಅಂತ ಹೇಳ್ತೀವಿ. ಅಂದ್ರೆ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾಡ್ತಾ ಇರ್ತಕ್ಕಂಥ ಮಕ್ಕಳ ಹಕ್ಕುಗಳ ಸೂಚ್ಯಾಂಕ ಅಂತ ನಾವು ಇದನ್ನ ಹೇಳ್ತೇವೆ. ಸೊ ಇದನ್ನ Centre for Child and the Law ಇವರ ವತಿಯಿಂದ ಲಾಂಚ್ ಮಾಡಲಾಗಿರುತ್ತೆ. ಇದು ಮಕ್ಕಳಿಗೆ ಸಂಬಂಧಪಟ್ಟಂತೆ ಅವರ ವೆಲ್ ಬೀಯಿಂಗ್ಗೆ ಸಂಬಂಧಪಟ್ಟಂತೆ ತುಂಬಾ ಪ್ರಮುಖವಾಗಿರ್ತಕ್ಕಂಥ ಒಂದು ವರದಿಯನ್ನ ನೀಡ್ತಕ್ಕಂಥ ಒಂದು ಸೂಚ್ಯಾಂಕ ಇದಾಗಿರುತ್ತೆ. ಸೊ ಈ ಒಂದು ಸೂಚ್ಯಾಂಕದ ಒಂದು ಏನೋ ಇದನ್ನ ಲಾಂಚ್ ಮಾಡಿರ್ತಕ್ಕಂಥವ್ರು ಯಾರು? ಇದನ್ನ Centre for Child and Law National Law School of Indian University Bengaluru. ಇದನ್ನೇ ನಾವು N L S I U ಅಂತ ಹೇಳ್ತೇವೆ. ಅಂದ್ರೆ ಈ ಒಂದು ಸೂಚ್ಯಾಂಕವನ್ನ ಮಾಡ್ತಕ್ಕಂಥವ್ರು ನಮ್ಮ ಬೆಂಗಳೂರಿನಲ್ಲಿರ್ತಕ್ಕಂಥ National Law School of India University Centre for Child and the Law ಇವರು ಪ್ರಾರಂಭಿಸಿರ್ತಕ್ಕಂಥ ಒಂದು ಸೂಚ್ಯಾಂಕ ಇದಾಗಿರುತ್ತೆ. ಸೊ ಈ ಒಂದು ಸೂಚ್ಯಾಂಕವನ್ನ ಮೈಕ್ರೋ ಲೆವೆಲ್ ಅಲ್ಲಿ ಬ್ರೇಕ್ ಡೌನ್ ಮಾಡ್ತಾರೆ. ಅಂದ್ರೆ ಸಣ್ಣ ಸಣ್ಣ ವಿಷಯಗಳನ್ನು ಕೂಡ ಇಲ್ಲಿ ಏನೋ ಸರ್ವೆಯನ್ನ ಮಾಡಲಾಗತ್ತೆ. ಆ ಸಣ್ಣ ಸಣ್ಣ ವಿಷಯಗಳನ್ನ ಕೂಡ ಸಮೀಕ್ಷೆ ಮಾಡುವ ಮುಖಾಂತರ ಮಕ್ಕಳ ಹಕ್ಕುಗಳ ಬಗ್ಗೆ ತಿಳಿಸ್ತಕ್ಕಂಥ ಒಂದು ಸೂಚ್ಯಾಂಕವಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಮೈಕ್ರೋ ಲೆವೆಲ್ ಅಂದ್ರೆ ಏನು, ಯಾವ್ಯಾವ ಪ್ಯಾರಾಮೀಟರ್ಸ್ ಅನ್ನ ಅವ್ರು ಕನ್ಸಿಡರ್ ಮಾಡಿದ್ದಾರೆ, ಇಲ್ಲಿ ಲೀಡಿಂಗ್ ಸ್ಟೇಟ್ಸ್ ಯಾವ್ದ್ಯಾವ್ದು ಅಂತ ನಾವಿಲ್ಲಿ ನೋಡೋದಾದ್ರೆ ಮೊದಲನೇದು ನ್ಯೂಟ್ರಿಷನ್ ಅಂಡ್ ಹೆಲ್ತ್, ಪೌಷ್ಟಿಕಾಂಶ ಮತ್ತೆ ಆರೋಗ್ಯ. ಈ ಎರಡು ಸೂಚಕಗಳಲ್ಲಿ ಮುಂದುವರೆದಿರ್ತಕ್ಕಂಥ ರಾಜ್ಯಗಳು ಯಾವುದು ಅಂದ್ರೆ ಕೇರಳ, ಮಣಿಪುರ್, ಸಿಕ್ಕಿಂ, ಗೋವಾ, ತಮಿಳುನಾಡು ಇಷ್ಟು ರಾಜ್ಯಗಳು ಪ್ರಮುಖವಾಗಿ ಮುಂದುವರೆದಿರ್ತಕ್ಕಂಥ ರಾಜ್ಯಗಳಾಗಿರುತ್ತೆ. ನಮ್ಮ ಕರ್ನಾಟಕ ಈ ಒಂದು ಪಟ್ಟಿಯಲ್ಲಿ ಮುಂಚೂಣಿಯಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ರಾಜ್ಯವಾಗಿರುತ್ತೆ. ಸೊ ಎರಡನೇದು ಬರುತ್ತೆ ಎಜುಕೇಶನ್ ಅಥವಾ ಶಿಕ್ಷಣವನ್ನ ನಾವು ಕನ್ಸಿಡರ್ ಮಾಡೋದಾದ್ರೆ once again we have Tamil Nadu, Kerala, Himachal Pradesh, Punjab, Maharashtra. So ಈ ಒಂದು ಪಟ್ಟಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯವನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಮಕ್ಕಳ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಕೂಡ ತನ್ನ ಸ್ಥಾನವನ್ನ ಪಡೆದುಕೊಂಡಿರ್ತಕ್ಕಂಥ ಒಂದು ರಾಜ್ಯವಾಗಿ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. ಸೊ ಮೂರನೇದನ್ನ ನಾವು ಪ್ರೊಟೆಕ್ಷನ್ ಅಥವಾ ಆ ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟಂತೆ ಒಂದು ಡೊಮೇನ್ ಅನ್ನ ನಾವು ಕನ್ಸಿಡರ್ ಮಾಡಿದಾಗ ನಾಗಾಲ್ಯಾಂಡ್, ಮಣಿಪುರ್, ಉತ್ತರ ಪ್ರದೇಶ್, ಬಿಹಾರ್, ಒಡಿಶಾ, ಜಾರ್ಖಂಡ್. ಸೊ ಸೌತ್ ಅಲ್ಲಿರ್ತಕ್ಕಂಥ ಒಂದು ರಾಜ್ಯ ಕೂಡ ಇದರಲ್ಲಿ ಬಂದಿರೋದಿಲ್ಲ. ನಾರ್ತ್ ಅಲ್ಲಿ ಮತ್ತೆ ನಾರ್ತ್ ಈಸ್ಟರ್ನ್ ಅಲ್ಲಿ ಇರ್ತಕ್ಕಂಥ ರಾಜ್ಯಗಳು ಸೊ ಈ ಒಂದು ಪ್ರೊಟೆಕ್ಷನ್ ಮಕ್ಕಳ ಒಂದು ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಸೊ ಮುಂಚೂಣಿಯಲ್ಲಿರ್ತಕ್ಕಂಥ ರಾಜ್ಯಗಳ ಪಟ್ಟಿಯಲ್ಲಿ ನಾವು ನೋಡ್ಬೋದಾಗಿರುತ್ತೆ. So with this let's get into question number four. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏಷ್ಯಾ ಪ್ರದೇಶಕ್ಕಾಗಿ ಕೋಡೆಕ್ಸ್ ಕಾರ್ಯಕಾರಿ ಸಮಿತಿ ಯಾವ ದೇಶವನ್ನ ಸರ್ವಾನುಮತದಿಂದ ಮರು ಆಯ್ಕೆ ಮಾಡಲಾಗಿದೆ? So which country has been unanimously re elected to Codex Executive Committee for the Asian region in twenty twenty five? So ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಏಷ್ಯನ್ ರೀಜನ್ಗೆ ಮಾತ್ರ ನಾನು ಹೇಳ್ತಾ ಇರೋದು, ಏಷ್ಯಾ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತೆ ಈ ಕೋಡೆಕ್ಸ್ ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಹೇಳ್ತೇವೆ. ಸೊ ಇದೇನು ಅಂತ ನಾನು ಮುಂದೆ ಹೇಳ್ತೇನೆ. ಇದಕ್ಕೆ ಯುನಾನಿಮಸ್ ಆಗಿ ಅಂದ್ರೆ ಏಕಮತದಿಂದ ಅಥವಾ ಏನೋ ಒಮ್ಮಕ್ ಇದಕ್ಕೆ ಸರ್ವಾನುಮತದಿಂದ ಏನೋ ಮತ್ತೆ ಮರು ಆಯ್ಕೆ ಆಗಿರ್ತಕ್ಕಂಥ ರಾಷ್ಟ್ರ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಭಾರತ ರಾಷ್ಟ್ರವನ್ನ ಇಲ್ಲಿ ಆಯ್ಕೆ ಮಾಡಲಾಗಿರುತ್ತೆ. So India re elected to Codex Executive Committee. So Codex Executive Committee ಏನಿರುತ್ತೆ, ಸೊ ಇದಕ್ಕೆ ನಮ್ಮ ಭಾರತ ರಾಷ್ಟ್ರವನ್ನ ಸರ್ವಾನುಮತದಿಂದ ಮರು ಆಯ್ಕೆ ಮಾಡಿರ್ತಕ್ಕಂಥದ್ದು ಈಗ ಸುದ್ದಿಯಲ್ಲಿರುತ್ತೆ. So India has been unanimously elected. ಏನಕ್ಕೆ ಎಲೆಕ್ಟೆಡ್ ಆಗಿರುತ್ತೆ ಅಂದ್ರೆ ಕೋಡೆಕ್ಸ್ ಎಕ್ಸಿಕ್ಯೂಟಿವ್ ಕಮಿಟಿ ಅಂತ ಕರಿತೇವೆ. ಇದನ್ನ ಇನ್ ಶಾರ್ಟ್ ನಾವೇನಂತ ಕರಿತೀವಿ ಅಂದ್ರೆ ಸಿ ಸಿ ಎಕ್ಸ್ ಸಿ ಅಂತ ಕರಿತೇವೆ. ಸೊ ಈ ಒಂದು ಸಮಿತಿಗೆ ನಮ್ಮ ಭಾರತ ರಾಷ್ಟ್ರ ಈ ಒಂದು ಏಷ್ಯನ್ ಝೋನ್ ಅನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಒಂದು ರಾಷ್ಟ್ರವಾಗಿ ನಮ್ಮ ಭಾರತ ರಾಷ್ಟ್ರವನ್ನ ಮರು ಆಯ್ಕೆ ಮಾಡಲಾಗಿರುತ್ತೆ. So India will represent the Asian region in ಏನೋ Codex until twenty twenty seven, ಎರಡ್ ಸಾವಿರದ ಇಪ್ಪತ್ತ ಏಳರವರೆಗೆ ನಮ್ಮ ಭಾರತ ರಾಷ್ಟ್ರ ಈ ಒಂದು ಕೋಡೆಕ್ಸ್ ನಲ್ಲಿ ನಮ್ಮ ಏಷ್ಯಾವನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಒಂದು ರಾಷ್ಟ್ರವಾಗಿ ಆಯ್ಕೆ ಮಾಡಲಾಗಿರುತ್ತೆ. ಹಾಗಿದ್ರೆ what are the contributions of India? ಈ ಒಂದು ಕೋಡೆಕ್ಸ್ ನಲ್ಲಿ ನಮ್ಮ ಭಾರತ ದೇಶದ ಕೊಡುಗೆಗಳು ಏನು ಅಂತ ನಾವಿಲ್ಲಿ ನೋಡೋದಾದ್ರೆ, ಮೊದಲನೇದು ಮಿಲ್ಲೆಟ್ ಸ್ಟ್ಯಾಂಡರ್ಡ್ಸ್, ಅಂದ್ರೆ ಸಿರಿಧಾನ್ಯಗಳ ಮಾನದಂಡಗಳು. Because ನಮ್ಮ ಭಾರತ ರಾಷ್ಟ್ರ ಸಿರಿಧಾನ್ಯಗಳಿಗೆ ಅತ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ರಾಷ್ಟ್ರವಾಗಿರುತ್ತೆ. ಸೊ ನಮ್ಮ ಭಾರತ ರಾಷ್ಟ್ರ India chaired the Codex Committee on Cereals, Pulses, Legumes and Advancing Global Millet Norms. ಅಂದ್ರೆ ಈ ಒಂದು ಸಿರಿಧಾನ್ಯಗಳಿಗೆ ಸಂಬಂಧಪಟ್ಟಂತೆ ಮಾನದಂಡಗಳನ್ನ ನೀಡ್ತಕ್ಕಂಥದ್ದು, ಈ ಏಕದಳ ಧಾನ್ಯಗಳು, ದ್ವಿದಳ ಧಾನ್ಯಗಳು ಮತ್ತೆ ಈ ಕೋಡೆಕ್ಸ್ ಸಮಿತಿಯ ಅಧ್ಯಕ್ಷತೆಯನ್ನ ಭಾರತ ವಹಿಸ್ಕೊಂಡಿರುತ್ತೆ. ಸೊ ಇದು ನಮ್ಮ ಭಾರತ ದೇಶ ನೀಡಬೇಕಾಗಿರ್ತಕ್ಕಂಥ ಮೊದಲನೇ ಕಾಂಟ್ರಿಬ್ಯೂಷನ್ ಆಗಿರುತ್ತೆ. ಎರಡನೇದು ಫುಡ್ ಸೇಫ್ಟಿ ಅಡ್ವೊಕೇಸಿ, ಆಹಾರ ಸುರಕ್ಷಣವನ್ನ ಪ್ರತಿಪಾದಿಸ್ತಕ್ಕಂಥದ್ದು. ಈ ಏನೋ ಫುಡ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಏನಿರುತ್ತೆ, ಸೊ ಅದನ್ನ ಪ್ರತಿಪಾದನೆ ಮಾಡ್ತಕ್ಕಂಥದ್ದು ಭಾರತ ದೇಶದ ಕರ್ತವ್ಯವಾಗಿರುತ್ತೆ. ಸೊ ಇದು ಸ್ವಲ್ಪ ಏನೋ ಕಾಂಟ್ರಡಿಕ್ಟರಿ ಆಗಿ ಕಾಣಿಸುತ್ತೆ, because ನಮ್ಮ ಭಾರತ ದೇಶದಲ್ಲಿಯೇ ಈ ಫುಡ್ ಸೇಫ್ಟಿಗೆ ಸಂಬಂಧಪಟ್ಟಂತೆ ನಾವಿನ್ನೂ ಕೂಡ ಸಾಕಷ್ಟು ಹಿಂದೆ ಉಳಿದಿದ್ದೇವೆ. ಬಟ್ ಎನಿವೇಸ್, ಇಂಟರ್ನ್ಯಾಷನಲ್ ಪ್ಲಾಟ್ಫಾರ್ಮ್ ಅಲ್ಲಿ ನಮ್ಮ ಭಾರತ ದೇಶವನ್ನ ಫುಡ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅನ್ನ ಡಿಸೈಡ್ ಮಾಡ್ತಕ್ಕಂಥ ಒಂದು ರಾಷ್ಟ್ರವಾಗಿ ಡಿಸೈಡ್ ಮಾಡಲಾಗಿರುತ್ತೆ. ಸೊ ಅದಾದ್ಮೇಲೆ ಒನ್ ಹೆಲ್ತ್ ಟ್ರೇಡ್ ಅಲೈನ್ಮೆಂಟ್ ಅಂತ ಹೇಳ್ತೇವೆ. ಒನ್ ಹೆಲ್ತ್ ಅನ್ನೋದನ್ನ ನಾನು ಸಾಕಷ್ಟು ಬಾರಿ ಡಿಸ್ಕಸ್ ಮಾಡಿದ್ದೇನೆ. One health and health for all ಅಂತ ಹೇಳ್ತೇವೆ. ಸೊ ಒನ್ ಹೆಲ್ತ್ ಅಂದ್ರೆ it is not just the health of mankind. ನಾವು ಮನುಕುಲ ಆರೋಗ್ಯವಾಗಿರಬೇಕಾಗಿದ್ದರೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಅರಣ್ಯ ಸಸ್ಯಗಳು ಆರೋಗ್ಯವಾಗಿರಬೇಕು, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ಕೂಡ ಆರೋಗ್ಯವಾಗಿರಬೇಕು. ಎಲ್ಲ ವ್ಯವಸ್ಥೆಗಳು ಆರೋಗ್ಯವಾಗಿದ್ದರೆ ಅಲ್ಟಿಮೇಟ್ಲಿ ಮನುಷ್ಯರು ಕೂಡ ಆರೋಗ್ಯವಾಗಿರ್ಬೋದಾಗಿರುತ್ತೆ. ಸೊ ಈ ಒಂದು ಕಾನ್ಸೆಪ್ಟ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಒನ್ ಹೆಲ್ತ್ ಅಂತ ಕರಿತೇವೆ. ಸೊ ಇದನ್ನು ಕೂಡ ಭಾರತ ರಾಷ್ಟ್ರ ಪ್ರತಿಪಾದಿಸ್ತಕ್ಕಂಥ ಒಂದು ಏನೋ ರೆಸ್ಪಾನ್ಸಿಬಿಲಿಟಿ ಆಗಿ ನಮ್ಮ ಭಾರತ ದೇಶಕ್ಕೆ ನೀಡಲಾಗಿರುತ್ತೆ. ಸೊ ಹಾಗಿದ್ರೆ what is Codex ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಇದು ಇಂಟರ್ನ್ಯಾಷನಲ್ ಬಾಡಿ, ಇದೊಂದು ಅಂತಾರಾಷ್ಟ್ರೀಯ ಒಂದು ಅಂಗವಾಗಿರುತ್ತೆ. ಸೊ ಇದರ ಜವಾಬ್ದಾರಿ ಏನು ಅಂದ್ರೆ ಈ ಫುಡ್ ಸ್ಟ್ಯಾಂಡರ್ಡ್ಸ್ ಅಂದ್ರೆ ಆಹಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾನದಂಡಗಳನ್ನ ಡೆವಲಪ್ ಮಾಡ್ತಕ್ಕಂಥದ್ದು, ಪ್ರೊಟೆಕ್ಟ್ ಕನ್ಸ್ಯೂಮರ್ ಹೆಲ್ತ್ ಅಂದ್ರೆ ಆಹಾರವನ್ನ ಖರೀದಿ ಮಾಡ್ತಕ್ಕಂಥ ಗ್ರಾಹಕರನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ensure fair practices in global food trade ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಹಾರ ಧಾನ್ಯಗಳು ಅಥವಾ ಆಹಾರದ ವ್ಯಾಪಾರ ಏನ್ ನಡೆಯುತ್ತೆ ಆ ಒಂದು ವ್ಯಾಪಾರದಲ್ಲಿ ಮಾನದಂಡಗಳನ್ನ ಅಥವಾ ಒಂದು ಸ್ಟ್ಯಾಂಡರ್ಡ್ಸ್ ಅನ್ನ ಎನ್ಶೂರ್ ಮಾಡ್ತಕ್ಕಂಥದ್ದು ಕೋಡೆಕ್ಸ್ನ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿ ಆಗಿರುತ್ತೆ. ಸೊ ಇದನ್ನ ಎಸ್ಟಾಬ್ಲಿಷ್ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್, ಆಹಾರ ಮತ್ತು ಕೃಷಿ ಸಂಸ್ಥೆ, World Health Organization W H O, ಇವರಿಬ್ಬರು ಸೇರಿ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಕೋಡೆಕ್ಸ್ ಅನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಇದರ ಹೆಡ್ ಕ್ವಾರ್ಟರ್ಸ್ ಅನ್ನ ನಾವು ಇಟಾಲಿಯ ರೋಮ್ನಲ್ಲಿ ಇದರ ಕೇಂದ್ರ ಕಚೇರಿ ಇರುತ್ತೆ. ಸೊ ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು ನೂರ ಎಂಬತ್ತ ಒಂಬತ್ತು ಸದಸ್ಯ ರಾಷ್ಟ್ರಗಳಿರ್ತವೆ. ಸೊ ಇದರಲ್ಲಿ ನೂರ ಎಂಬತ್ತೆಂಟು ರಾಷ್ಟ್ರಗಳು ಮತ್ತೆ ಯುರೋಪಿಯನ್ ಯೂನಿಯನ್ ಅನ್ನ ಸೇರಿಸಲಾಗಿರುತ್ತೆ. ಮತ್ತೆ ಭಾರತ ರಾಷ್ಟ್ರ ಕೂಡ ಸೊ ಇದರ ಒಂದು ಸದಸ್ಯ ರಾಷ್ಟ್ರವಾಗಿರುತ್ತೆ. ಇಂಡಿಯಾ ಇದರ ಸದಸ್ಯ ರಾಷ್ಟ್ರ ಆಗಿರ್ತಕ್ಕಂಥದ್ದು ನೈನ್ಟೀನ್ ಸಿಕ್ಸ್ಟಿ ಫೋರ್ ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಿಂದ ಭಾರತ ರಾಷ್ಟ್ರ ಈ ಒಂದು ಸದಸ್ಯತ್ವವನ್ನು ಪಡೆದುಕೊಂಡಿರುತ್ತೆ. ಹಾಗಿದ್ರೆ what are the functions, ಇದರ ಕಾರ್ಯಗಳೇನು, ಕೋಡೆಕ್ಸ್ನ ಪ್ರಮುಖ ಕಾರ್ಯಗಳೇನು ಅಂತ ನಾವಿಲ್ಲಿ ನೋಡೋದಾದ್ರೆ ಫುಡ್ ಸ್ಟ್ಯಾಂಡರ್ಡ್ಸ್ ಡೆವಲಪ್ಮೆಂಟ್, ಆಹಾರದ ಗುಣಮಟ್ಟವನ್ನ ಅಭಿವೃದ್ಧಿಪಡಿಸ್ತಕ್ಕಂಥದ್ದು. ಎರಡನೇದು ಕನ್ಸ್ಯೂಮರ್ ಪ್ರೊಟೆಕ್ಷನ್, ಅಂದ್ರೆ ಗ್ರಾಹಕರನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಅಂದ್ರೆ ಪ್ರಾಪರ್ ಆಗಿ ಲೇಬಲ್ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ನಾವು ಮಾನಿಟರ್ ಮಾಡಬೇಕಾಗಿರುತ್ತೆ. ಈವನ್ ಅಡ್ವರ್ಟೈಸ್ಮೆಂಟ್ಸ್ ಏನಿರುತ್ತೆ ಅದನ್ನು ಕೂಡ ಮಾನಿಟರ್ ಮಾಡ್ತಕ್ಕಂಥದ್ದು. ಅಂಡ್ ಟ್ರೇಡ್ ಫೆಸಿಲಿಟೇಷನ್ ಅಂದ್ರೆ ವ್ಯಾಪಾರ ಸೌಲಭ್ಯವನ್ನ ಮಾಡ್ತಕ್ಕಂಥದ್ದು. ಸೊ ರಾಷ್ಟ್ರ ರಾಷ್ಟ್ರಗಳಿಂದ ಆಗ್ತಕ್ಕಂಥ ಒಂದು ಟ್ರೇಡ್ ಏನಿರುತ್ತೆ ಅಲ್ಲಿ ಬರ್ತಕ್ಕಂಥ ಅಡೆತಡೆಗಳು ಅಥವಾ ಹರ್ಡಲ್ಸ್ ಏನಿರುತ್ತೆ ಸೊ ಅದನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಅಥವಾ ಅಲ್ಲಿ ಆಗ್ತಕ್ಕಂಥ ಒಂದು ಡಿಸ್ಪ್ಯೂಟ್ಸ್ ಏನಿರುತ್ತೆ ಅದನ್ನ ರಿಸಾಲ್ವ್ ಮಾಡ್ತಕ್ಕಂಥದ್ದು ಕೂಡ ಕೋಡೆಕ್ಸ್ನ ಅಡಿಯಲ್ಲಿ ಬರ್ತಕ್ಕಂಥ ಇನ್ನೊಂದು ಜವಾಬ್ದಾರಿಯಾಗಿ ನೋಡ್ಬೋದಾಗಿರುತ್ತೆ. ಅಂಡ್ ಸೈಂಟಿಫಿಕ್ ಬೇಸಿಸ್ ಅಂದ್ರೆ ಇವ್ರು ಏನೇ ಮಾಡಿದ್ರು ಕೂಡ, ಯಾಕಂದ್ರೆ ಯಾವುದೇ ಒಂದು ಆಹಾರದ ಏನೋ ಆಹಾರ ಗುಣಮಟ್ಟದ ಮಾನದಂಡಗಳನ್ನ ಸೆಟ್ ಮಾಡಿದ್ರೆ ಅದಕ್ಕೊಂದು ಸೈಂಟಿಫಿಕ್ ಬೇಸಿಸ್ ಇರ್ಬೇಕು. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಫುಡ್ ಕಲರ್ ಅನ್ನ ಬ್ಯಾನ್ ಮಾಡ್ತಾರೆ, ಬ್ಯಾನ್ ಮಾಡ್ತಾ ಇದ್ದಾರೆ ಅಂದ್ರೆ ಅದರಿಂದ ವೈಜ್ಞಾನಿಕವಾಗಿ ಪ್ರೂವ್ ಆಗಿರ್ತಕ್ಕಂಥ ಏನಾದ್ರೂ ಒಂದು ಡಿಸ್ಅಡ್ವಾಂಟೇಜ್ ಇರಬೇಕಾಗಿರುತ್ತೆ. ಸೊ ಈ ರೀತಿಯಾಗಿ ಎಲ್ಲ ನಿರ್ಧಾರಗಳನ್ನ ಕೂಡ ಆ ಒಂದು ಸೈಂಟಿಫಿಕ್ ಬೇಸಿಸ್ ಮೇಲೆ ತೆಗೆದುಕೊಳ್ತಕ್ಕಂಥದ್ದು ಕೋಡೆಕ್ಸ್ನ ಅಡಿಯಲ್ಲಿ ಬರ್ತಕ್ಕಂಥ ಇನ್ನೊಂದು ಜವಾಬ್ದಾರಿಯಾಗಿ ನಾವು ನೋಡ್ಬೋದಾಗಿರುತ್ತೆ. And finally one health integration. So ನಾನು ಮುಂಚೆನೆ ಹೇಳ್ದಾಗೆ ಈ ಮಾನವ, ಪ್ರಾಣಿ, ಪರಿಸರ ಇವೆಲ್ಲವನ್ನ ನಾವು ಏನೋ ಇಂಟಿಗ್ರೇಟ್ ಮಾಡಬೇಕು ಅಥವಾ ಎಲ್ಲವನ್ನ ನಾವು ಸಮಗ್ರವಾಗಿ ಕಾಪಾಡಬೇಕಾಗಿರುತ್ತೆ. ಸೊ ಇದು ಕೂಡ ಕೋಡೆಕ್ಸ್ನಲ್ಲಿ ಬರ್ತಕ್ಕಂಥ ಇನ್ನೊಂದು ಪ್ರಮುಖ ಜವಾಬ್ದಾರಿಯಾಗಿ ನಾವು ನೋಡ್ಬೋದಾಗಿರುತ್ತೆ. So tribute to Indira Gandhi on her hundred and eighth birth anniversary. So ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ನಮ್ಮ ಭಾರತ ದೇಶದ ಪ್ರಥಮ ಮತ್ತು ಏಕೈಕ ಮಹಿಳಾ ಪ್ರಧಾನಿ ಆಗಿದ್ದಂತಹ ಇಂದಿರಾ ಗಾಂಧಿ ಅವರ ಜನ್ಮ ವಾರ್ಷಿಕೋತ್ಸವನ್ನ ಆಚರಣೆ ಮಾಡಲಾಗ್ತಾ ಇದೆ. ಸೊ ಅದು ನವೆಂಬರ್ ಹತ್ತೊಂಬತ್ತನೇ ತಾರೀಕು ಆಚರಣೆ ಮಾಡ್ತಕ್ಕಂಥ ಒಂದು ದಿನಾಂಕವಾಗಿರುತ್ತೆ. She is India's first and only female prime minister. Bharat ದೇಶದ ಮೊದಲ ಮತ್ತು ಏಕೈಕ ಮಹಿಳಾ ಪ್ರಧಾನಿ ಇವರಾಗಿರ್ತಾರೆ. ಸೊ ಇವರ ಜನನ ಆಗಿರ್ತಕ್ಕಂಥದ್ದು ನವೆಂಬರ್ ಹತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅಲಹಾಬಾದ್, ಈಗ ಹೆಸರನ್ನ ಚೇಂಜ್ ಮಾಡಿದ್ದಾರೆ, ಅಲಹಾಬಾದ್ನಲ್ಲಿ ಅವರ ಜನನ ಆಗುತ್ತೆ. ಸೊ ಅವರ ತಂದೆ ಜವಾಹರ್ಲಾಲ್ ನೆಹರು ಅವರು ಕೂಡ ನಮ್ಮ ಭಾರತ ದೇಶದ ಫಸ್ಟ್ ಪ್ರೈಮ್ ಮಿನಿಸ್ಟರ್ ಅಥವಾ ಪ್ರಥಮ ಪ್ರಧಾನಿಯಾಗಿ ಅವರು ಸೇವೆಯನ್ನ ಸಲ್ಲಿಸಿರ್ತಾರೆ. ಸೊ ಇವರ ಎಜುಕೇಶನ್ ಆಗಿರ್ತಕ್ಕಂಥದ್ದು ವಿಶ್ವಭಾರತಿ ಯೂನಿವರ್ಸಿಟಿ, ಆಕ್ಸ್ಫೋರ್ಡ್ ಯೂನಿವರ್ಸಿಟಿಯಲ್ಲಿ ಇವರು ತಮ್ಮ ಶಿಕ್ಷಣವನ್ನ ಮುಗಿಸ್ತಾರೆ. ಸೊ ಇವರ ಮೇಜರ್ ಕೆರಿಯರ್ ರೋಲ್ಸ್ ಏನಿತ್ತು ಅಂತ ನಾವು ನೋಡೋದಾದ್ರೆ, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಸಾವಿರದ ಒಂಬೈನೂರ ಅರವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳು ಮತ್ತೆ ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರವರೆಗೆ ಅವರು ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿರ್ತಾರೆ. Minister of Information and Broadcasting, Bharat ದೇಶದ ವಾರ್ತಾ ಮತ್ತು ಪ್ರಸಾರ ಖಾತೆ ರಾಜ್ಯ ಸಚಿವರು ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಸಾವಿರದ ಒಂಬೈನೂರ ಅರವತ್ತಾರು. ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅಂದರೆ ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿ ಕೂಡ ಸಾವಿರದ ಒಂಬೈನೂರ ಅರವತ್ತೇಳರಿಂದ ಅರವತ್ತೊಂಬತ್ತು ಅಂಡ್ ಸ್ವಲ್ಪ ಸಮಯದವರೆಗೆ ನೈನ್ಟೀನ್ ಏಯ್ಟಿ ಫೋರಲ್ಲೂ ಕೂಡ ಈ ಒಂದು ಖಾತೆಯನ್ನ ಅವರು ನಿಭಾಯಿಸಿರ್ತಾರೆ. ಸೊ ಇವರು ಕೊಟ್ಟಿರ್ತಕ್ಕಂಥ ಪ್ರಮುಖ ಕಾಂಟ್ರಿಬ್ಯೂಷನ್ಸ್ ಏನು ಅಂತ ನಾವು ನೋಡೋದಾದ್ರೆ, ಗ್ರೀನ್ ರೆವಲ್ಯೂಷನ್ ಅಂದ್ರೆ ಹಸಿರು ಕ್ರಾಂತಿ. ಸೊ ಇದು ನೇರವಾಗಿ ಇವರು ಮಾಡದೇ ಇದ್ರು ಕೂಡ boosted agricultural productivity and food security ಅಂದ್ರೆ ಇದನ್ನ ಅವರು ಬಹಳ ಬೆಂಬಲ ಮಾಡ್ತಾರೆ. ಆಹಾರ ಭದ್ರತೆ ಮತ್ತೆ ಕೃಷಿ ಉತ್ಪಾದನೆಗೆ ಏನೋ ಒಂದು ಕ್ರಾಂತಿಯನ್ನ ಮಾಡಿರ್ತಕ್ಕಂಥ ಈ ಒಂದು ಹಸಿರು ಕ್ರಾಂತಿ ಏನಿರುತ್ತೆ, ಸೊ ಇದಕ್ಕೆ ಇವರು ಸಾಕಷ್ಟು ಬೆಂಬಲವನ್ನ ನೀಡಿರ್ತಾರೆ. ಅದರ ಜೊತೆಗೆ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಬಾಂಗ್ಲಾದೇಶ್ ಲಿಬರೇಷನ್ ವಾರ್ ಅಂದ್ರೆ ಪಾಕಿಸ್ತಾನದೊಂದಿಗೆ ಯುದ್ಧವನ್ನ ಮಾಡುವ ಮುಖಾಂತರ ಬಾಂಗ್ಲಾದೇಶಕ್ಕೆ ತನ್ನ ಸ್ವಂತ ರಾಷ್ಟ್ರವನ್ನ ಗಳಿಸುವಲ್ಲಿ ನಮ್ಮ ಭಾರತ ರಾಷ್ಟ್ರ ಒಂದು ಯುದ್ಧದಲ್ಲಿ ಪಾಲ್ಗೊಂಡಿರುತ್ತೆ. ಸೊ ಅದರ ಜೊತೆಗೆ ಪೋಖ್ರಾನ್ ಒನ್ ನ್ಯೂಕ್ಲಿಯರ್ ಟೆಸ್ಟ್ ಅನ್ನ, ಪೋಖ್ರಾನ್ ಒನ್ ಪರಮಾಣು ಪರೀಕ್ಷೆಯನ್ನ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಇವರು ಪ್ರೈಮ್ ಮಿನಿಸ್ಟರ್ ಆದಾಗ ಮಾಡಿರ್ತಕ್ಕಂಥ ಒಂದು ಸಾಧನೆ ಆಗಿರುತ್ತೆ. And nationalisation of banks very very important. ನಮ್ಮ ಬ್ಯಾಂಕುಗಳನ್ನ ರಾಷ್ಟ್ರೀಕರಣ ಮಾಡಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ. ಸೊ ಇದು ಕೂಡ ಇವರು ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ ಮಾಡಿರ್ತಕ್ಕಂಥದ್ದು. ಅಂಡ್ ಗರೀಬಿ ಹಟಾವೋ ಕ್ಯಾಂಪೇನ್, ಸೊ ಇದು ಬಡತನವನ್ನ ನಿರ್ಮೂಲನೆ ಮಾಡಲಿಕ್ಕೆ ಗರೀಬಿ ಹಟಾವೋ ಅಂತಕ್ಕಂಥ ಅಭಿಯಾನವನ್ನ ಕೂಡ ಇವರು ಮಾಡಿರ್ತಾರೆ. ಸೊ ಇವರ ವಿವಾದಗಳನ್ನ ನಾವು ನೋಡೋದಾದ್ರೆ, ಕಾಂಟ್ರವರ್ಸೀಸ್ ಅನ್ನ ನಾವು ನೋಡೋದಾದ್ರೆ, ಎಮರ್ಜೆನ್ಸಿ ನೈನ್ಟೀನ್ ಸೆವೆಂಟಿ ಫೈವ್ ಇಂದ ಸೆವೆಂಟಿ ಸೆವೆನ್ ವರೆಗೂ ಅವರು ಒಂದು ಇಂಟರ್ನಲ್ ಎಮರ್ಜೆನ್ಸಿ ಅಥವಾ ಆಂತರಿಕ ತುರ್ತು ಪರಿಸ್ಥಿತಿಯನ್ನ ಹೇರಿರ್ತಾರೆ. ಆಕ್ಚುಲಿ ಹೇರಬಹುದಾಗಿರ್ತಂತಹ ಯಾವುದೇ ಸನ್ನಿವೇಶಗಳು ಇಲ್ಲದಿದ್ದರೂ ಕೂಡ ಸೊ ಅದರ ಆರ್ಥಿಕ I mean ತುರ್ತು ಪರಿಸ್ಥಿತಿಯನ್ನ ಹೇರಿರ್ತಕ್ಕಂಥದ್ದು ಸಾಕಷ್ಟು ಕ್ರಿಟಿಸಿಸಮ್ಗೆ ಕಾರಣವಾಗಿರ್ತಕ್ಕಂಥ ಒಂದು ನಿರ್ಧಾರವಾಗಿರುತ್ತೆ. ಅಂಡ್ ಆಪರೇಷನ್ ಬ್ಲೂ ಸ್ಟಾರ್ ಅಂತ ಮಾಡ್ತಾರೆ ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ ಆಪರೇಷನ್ ಬ್ಲೂ ಸ್ಟಾರ್ ಅಂತ ಮಾಡ್ತಾರೆ. ಸೊ ಈ ಒಂದು ಆಪರೇಷನ್ ಮಾಡಿರ್ತಕ್ಕಂಥದ್ದು ಗೋಲ್ಡನ್ ಟೆಂಪಲ್ ನಲ್ಲಿ. ಸೊ ಅಲ್ಲಿರ್ತಕ್ಕಂಥ ಮಿಲಿಟೆಂಟ್ಸ್ ಯಾರಿರ್ತಾರೆ, ಸೊ ಅವ್ರನ್ನ ಫ್ಲೆಶ್ ಔಟ್ ಮಾಡ್ಲಿಕ್ಕೆ ಮಾಡಿರ್ತಕ್ಕಂಥ ಒಂದು ಆಪರೇಷನ್ ಆಗಿರುತ್ತೆ. ಇದು ಕೂಡ ಸಾಕಷ್ಟು ಟೀಕೆಗೆ ಕಾರಣವಾಗುತ್ತೆ. ಹಾಗಿದ್ರೆ ಸೊ ಇವರ ಡೆತ್, ಹತ್ಯೆ ಮತ್ತೆ ಇವರ ಲೆಗೆಸಿ ಏನು ಅಂತ ನಾವು ನೋಡೋದಾದ್ರೆ, ಶಿ ಏನೋ ಅಕ್ಟೋಬರ್ ಮೂವತ್ತೊಂದು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಇವರ ನಿಧನ ಆಗುತ್ತೆ. ಸೊ ನಿಧನಕ್ಕೆ ಕಾರಣ ಏನು ಅಂದ್ರೆ, assassinated by her Sikh bodyguards in retaliation of the Operation Blue Star. Operation Blue Star Blue Star ಅನ್ನ ಇವ್ರು ಏನ್ ಮಾಡಿರ್ತಾರೆ, ಅದಕ್ಕೆ ಪ್ರತೀಕಾರವನ್ನ ತೀರಿಸಿಕೊಳ್ಳಿಕ್ಕೆ ಅವರ ಅಂಗರಕ್ಷಕರಾಗಿರ್ತಕ್ಕಂಥ ಸಿಖ್ ಜನಾಂಗ ಯಾರಿರ್ತಾರೆ ಅವರೇ ಇವರನ್ನ ಸಾಯಿಸ್ತಕ್ಕಂಥದ್ದು. ಅದರಿಂದ ಇವರ ಹತ್ಯೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. So with this we have completed all the articles of the day. So we come to Inquest challenge number one thousand and third. So ಇಲ್ಲಿ ನೀವು ವಿಡಿಯೋನ ಪಾಸ್ ಮಾಡಿ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ಬೋದಾಗಿರುತ್ತೆ. So this is question number one and this is question number two. So you can just pause the video now and give the answer. So ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I will meet you with next updates. Till then keep reading, take care of yourselves and thank you very much for watching this.